ನಮಸ್ಕಾರ ಎಲ್ರಿಗೂ. ಮೊದಲು ನನಗೆ ಈ ವಿಡಿಯೋ ನೋಡಬೇಕಾದ್ರೆ ಯಾವುದೋ ಟೈಲ್ಸು ಅಥವಾ ಇಟ್ಟಿಗೆ ಏನೋ ಮಾಡ್ತಾವ್ರೆ ಅಂತ ನನಗೆ ಅನ್ನಿಸ್ತು. ಆಮೇಲೆ ಗೊತ್ತಾಯಿತು ಇವರು ಪರಿಶುದ್ಧವಾಗಿ ಆರೋಗ್ಯಕರವಾಗಿರುವಂತಹ ವಡೆ ಹೇಗೆ ಮಾಡೋದು ಅಂತ ಇವರು ಇಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಮೊದಲಿಗೆ ಈ ಥರ ಅರ್ಧಂಬರ್ಧ ರುಬ್ಬಿರೋ ಹಿಟ್ಟನ್ನೆಲ್ಲ ತೊಗೊಂಡು ಇನ್ನೊಂದ್ಸಲಿ ಆ ಮಿಷಿನ್ ಒಳಗಡೆ ಹಾಕ್ಕೊಂಡು ನೀಟಾಗಿ ರುಬ್ಕೊಂಬಿಡ್ಬೇಕು. ನೆಲದಲ್ಲಿರೋದೆಲ್ಲ ಏನಕ್ಕೆ ಬಾಚ್ಕೊಬೇಕು ಅಂದರೆ ಟೇಸ್ಟ್ ಎಲ್ಲ ಬರಬೇಕಲ್ಲ ನಮಗೆ. ಇನ್ನೊಂದ್ಸಲಿ ಹೋಗಿ ಆಹಾ ಇನ್ನೊಂದ್ಸಲಿ ಅದೇ ಅಂಗಡಿನಲ್ಲಿ ತರೋಣಪ್ಪ ಅಂತ ಅನ್ನಿಸ್ಬೇಕು ತಾನೆ. ಆ ಟೇಸ್ಟ್ ಬರೋದಕ್ಕೆ ಈ ಥರ ನೆಲದಲ್ಲಿರೋದೆಲ್ಲ ಬಾಚ್ ಹಾಕಿ ನೀಟಾಗಿ ಕೈಯೇ ಯೂಸ್ ಮಾಡ್ತಾರೆ ಅವರು. ಪಾತ್ರೆ ಆ ಥರದ್ದೆಲ್ಲ ಏನು ಗೊತ್ತಿರಲ್ಲ ಇವ್ರಿಗೆ. ಕರೆಕ್ಟಾಗಿ ಕಾಲಲ್ಲೆಲ್ಲ ತುಳಿದು ಮಾಡಿದ್ರೆ ಅದು ಟೇಸ್ಟ್ ಬರಬೇಕು ಅಂದರೆ ಈ ಥರ ಎಲ್ಲ ಮಾಡಾಕಬೇಕು. ಆಮೇಲಾದರೂ ಇದನ್ನು ಪಾತ್ರೆಗೆ ಹಾಕೋತಾರ ಅಂತ ನೋಡಿದ್ರೆ ಕರ್ಮ ಎಲ್ಲ ಹಾಕ್ತಾರೆ, ನೆಲದಲ್ಲಿ ಬೀಳಬೇಕು ಅದೆಲ್ಲ. ಅವಾಗೆ ಇನ್ನೊಂದ್ಸಲಿ ಬರೋದು. ಆ ಮಿಷಿನ್ ಒಂದ್ಸಲಿ ನೋಡಿ ಪರಿಶುದ್ಧವಾಗಿ ಎಷ್ಟು ಆರೋಗ್ಯಕರವಾಗಿದೆ. ಅವನು ಒಳಗಡೆ ಹೋಗಿ ಮಲಗಿ ಅದನ್ನು ಎಳ್ಕೋಬೇಕು ಅದನ್ನು. ಅವಾಗ ಎಲ್ಲ ಅದು ಫ್ಲೇವರ್ ಬರಬೇಕಲ್ಲ. ಇದೇನಾಗ್ತಾವ್ರು ಸ್ವಾಮಿ ಅಂತ ನಾನು ನೋಡಿ ಆಮೇಲೆ ಎಷ್ಟೋ ಸಲ ನೋಡಿದ್ದಕ್ಕೆ ಆಮೇಲೆ ಅರ್ಥ ಆಯಿತು, ಅದು ಮಸಾಲೆ ಅಂತೆ. ಮಸಾಲೆ ಹಾಕಿ ಆ ಥರ ಇಬ್ಬರು ಮೂವರು ಚೆನ್ನಾಗಿ ಕಲಿಸ್ಬಿಡ್ಬೇಕು. ಈಗ ಪುಣ್ಯಕ್ಕೆ ಪಾತ್ರೆಗೆ ಹಾಕ್ಕೊತಾ ಇದ್ದಾರೆ. ಆಮೇಲೆ ಇದನ್ನೆಲ್ಲ ತೊಗೊಂಡು ಬಿಸಿಲಿಗೆ ಹಾಕಿ ಒಣಗಿಸಿ ಪ್ಯಾಕ್ ಮಾಡ್ತಾರೆ. ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಈ ಥರ ವಡೆಗಳನ್ನ ಹೊರಗಡೆ ಇರೋ ಐಟಮ್ಗಳನ್ನ ತುಂಬ ಜಾಸ್ತಿ ತಿಂತಾರಲ್ಲ ಅವ್ರಿಗೆಲ್ಲ ಶೇರ್ ಮಾಡಿ, ಹಾಗೆ ಫಾಲೋ ಮಾಡ್ಕೊಳ್ಳಿ ಇನ್ನೂ ಹೆಚ್ಚಿನ ವೀಡಿಯೋಗೆ.